ಹಳ್ಳಿಗಳಲ್ಲಿ ಹಾಗೂ ಗುಡ್ಡ ಬೆಟ್ಟಗಳ ಪ್ರದೇಶಗಳಲ್ಲಿ ಅಲ್ಲಲ್ಲಿ ಸಣ್ಣ ಸಣ್ಣ ಹೊಳೆಗಳು ಹರಿಯುವುದು ಸಾಮಾನ್ಯ. ಮಳೆಗಾಲದಲ್ಲಿ ಮಾತ್ರ ಅವು ತುಂಬಿ ಹರಿಯುವ ಕಾರಣ ಅಲ್ಲಿ ವಾಸಿಸುವ ಜನರಿಗೆ ಅತ್ತಿತ್ತ ಹೋಗಲು ಕಷ್ಟಕರವಾಗುವ ಸನ್ನಿವೇಶ ಬರುತ್ತದೆ. ಇದೀಗ ಇಂತಹ ಸಮಸ್ಯೆಗೊಂದು ವಿಶಿಷ್ಟ ಪರಿಹಾರವನ್ನು ಬೈಂದೂರಿನಲ್ಲಿ ಕಂಡುಕೊಳ್ಳಲಾಗಿದೆ. ಬೈಂದೂರು ವಿಧಾನಸಭಾ ವ್ಯಾಪ್ತಿಯಲ್ಲಿ ನವೀನ ಆವಿಷ್ಕಾರದ ಹಲವು ಕಾಲುಸಂಕಗಳನ್ನು ನಿರ್ಮಾಣ ಮಾಡಲಾಗುತ್ತಿದೆ. ಸರ್ಕಾರದ ಮೂಲಕ ಕೆಲವು ಕಾಲುಸಂಕಗಳು ನಿರ್ಮಾಣವಾಗುತ್ತಿದ್ದರೆ, ಸಮೃದ್ಧ ಬೈಂದೂರು ಹಾಗೂ ಅರುಣಾಚಲಂ ಟ್ರಸ್ಟ್ನ ಒಡಂಬಡಿಕೆಯೊಂದಿಗೆ ಕೆಲವು ಕಡೆಗಳಲ್ಲಿ ಕಾಲುಸಂಕಗಳನ್ನು ವಿನೂತನ ಆವಿಷ್ಕಾರದೊಂದಿಗೆ ನಿರ್ಮಾಣ ಮಾಡಲಾಗುತ್ತಿದೆ. ಬೈಂದೂರು ಶಾಸಕ gururaj gantihole ಅವರ ನೇತೃತ್ವದಲ್ಲಿ ಈ ಕಾಮಗಾರಿಗಳು ನಡೆಯುತ್ತಿವೆ. ಕಾಲುಸಂಕಗಳ ಕಾಮಗಾರಿಯ ಪ್ರಗತಿ ಪರಿಶೀಲನೆ ನಡೆಸಿ ಈ ಬಗ್ಗೆ ಮಾತನಾಡಿದ ಅವರು, ಅರುಣಾಚಲಂ ಟ್ರಸ್ಟ್ನಿಂದ ಹಂತ ಹಂತವಾಗಿ ಸುಮಾರು ಐವತ್ತು ಕಾಲುಸಂಕ ನಿರ್ಮಾಣದ ಭರವಸೆ ನೀಡಲಾಗಿದೆ. ಮುಂಬರುವ ಮಳೆಗಾಲದ ಒಳಗೆ ಮೂರು ಕಾಲುಸಂಕಗಳು ಸಿದ್ಧವಾಗಲಿವೆ. ಕ್ಷೇತ್ರದ ಜನತೆಗೆ ಕಾಲುಸಂಕ ಇಲ್ಲದೆ ಸಮಸ್ಯೆ ಆಗಬಾರದು ಎಂಬ ಸದುದ್ದೇಶದಿಂದ ಅರುಣಾಚಲಂ ಟ್ರಸ್ಟ್ನೊಂದಿಗೆ ಒಪ್ಪಂದ ಮಾಡಿಕೊಂಡು ತುರ್ತು ಅಗತ್ಯವಿರುವ ಕೆಲವೆಡೆ ಕಾಲುಸಂಕ ನಿರ್ಮಾಣ ಮಾಡುತ್ತಿದ್ದೇವೆ. ನವೀನ ಆವಿಷ್ಕಾರದ ಮೂಲಕ ಕಾಲುಸಂಕ ನಿರ್ಮಾಣವಾಗುತ್ತಿದೆ ಎಂದು ಹೇಳಿದರು. ಬೆಂಗಳೂರಿನ ಅರುಣಾಚಲಂ ಟ್ರಸ್ಟ್ ಖಾಸಗಿಯಾಗಿ ಕಾಲುಸಂಕ ನಿರ್ಮಿಸಿಕೊಡುತ್ತಿದೆ. ಹಳೆಯ ಲಾರಿ, ಬಸ್ ಇತ್ಯಾದಿ ವಾಹನಗಳ ಚಾಸಿಸ್ ಸಹಿತ ವಿವಿಧ ಪರಿಕರಗಳನ್ನು ಬಳಸಿ ಕಾಲುಸಂಕ ನಿರ್ಮಾಣ ಮಾಡಲಾಗ್ತಾ ಇರುವುದು ವಿಶೇಷ. ಒಂದು ಕಾಲುಸಂಕ ಮೂವತ್ತಾರು ಅಡಿ ಇರುತ್ತದೆ. ಎರಡು ಕಾಲುಸಂಕ ಜೋಡಿಸಿ ಎಪ್ಪತ್ತೆರಡು ಅಡಿ ಉದ್ದದ ಕಾಲುಸಂಕವನ್ನು ಕೂಡ ನಿರ್ಮಾಣ ಮಾಡಲಾಗ್ತಾ ಇದೆ.